मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಇವತ್ತು ಬೆಳಗಿನ ನೇರ ಚರ್ಚೆಗೆ ನೇರ ಪ್ರಸಾರ ಚರ್ಚೆಗೆ ಸ್ವಾಗತ. ಇವತ್ತು ಆ, ನಮ್ಮ ಚಾನೆಲ್ಗೆ ಐದು ವರ್ಷಗಳು ತುಂಬಿವೆ. ಮೊದಲನೆಯ ಐದು ವರ್ಷದ ನಂತರ ಮೊದಲನೆಯ ಕಾರ್ಯಕ್ರಮ ನಮ್ಮ ಆ, ಕಾಂಗ್ರೆಸ್ನ ವಕ್ತಾರರಾದಂತಹ ಎಂ ಎಲ್ ಸಿಗಳಾದಂತಹ ನಮ್ಮ ಆತ್ಮೀಯರು ಆದಂತಹ ನಾಗರಾಜ್ ಅವರ ನಾಗರಾಜ್ ಯಾದವ್ ಅವರೊಂದಿಗೆ ಒಂದು ವಿಶೇಷ ಮಾತುಕತೆ. ಆ, ಏನು ಅಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದ ಬಜೆಟ್ ಒಂದು ಪ್ರಗತಿಪರ ಮತ್ತು ಗ್ಯಾರಂಟಿಗಳಿಂದ ಜನರಿಗೆ ಕಲ್ಯಾಣ, ಜನಕಲ್ಯಾಣ, ಕ- ಕಲ್ಯಾಣ ರಾಜ್ಯದ ಒಂದು ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಮುಖ್ಯಮಂತ್ರಿಗಳು ಒಂದು ಬಜೆಟ್ ಅನ್ನ ಮ- ಮಂಡಿಸಿದ್ದಾರೆ. ಈ ಬಜೆಟ್ ನ ಕುರಿತಂತೆ ಜೊತೆಗೆ ಆ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಲ್ಯಾಣ ಕರ್ನಾಟಕ ಕಾರ್ಯಕ್ರಮದಲ್ಲಿ ಮಾಧ್ಯಮಗಳ ವರದಿಯಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿ ಕೆ ಶಿವಕುಮಾರ್ ನಡುವೆ ಒಗ್ಗಟ್ಟಿರಲಿ ಅಂತ ಹೇಳಿ ಮನವಿ ಮಾಡಿಕೊಂಡ ಬಗ್ಗೆ ಆ, ಕುರಿತಂತೆ ಮಾತನಾಡೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ಇ- ಇವತ್ತು ಬಜೆಟ್ ಬಹಳ ಚರ್ಚೆ ಆಗ್ತಾ ಇದೆ. ಬಿಜೆಪಿಯವರು ಇದನ್ನ ಹಲಾಲ್ ಹಲಾಲ್ ಟೋಪಿ ಬಜೆಟ್ ಅಂತ ಹೇಳ್ತಾರೆ, ಮುಸ್ಲಿಂ ಬಜೆಟ್ ಅಂತ ಹೇಳ್ತಾರೆ. ಆದ್ರೆ ನಿಜವಾಗಿ ವಾಸ್ತವವಾಗಿ ತಜ್ಞರು ಇದನ್ನ ಪ್ರಗತಿ ಮತ್ತು ಅಭಿವೃದ್ಧಿ ಎರಡರದ್ದು ಬ- ಸಮತೋಲಿತ ಬಜೆಟ್ ಅಂತ ಹೇಳ್ತಾರೆ. ತಾವೇನ್ ಹೇಳ್ತೀರಾ?
ನೋಡಿ, ನಾನು ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಹದಿನಾರನೇ ಬಜೆಟ್ ಮಾಡಿರೋ ಮಂಡನೆ ಮಾಡಿರೋ ಸಂದರ್ಭದಲ್ಲಿ ಅವರಿಗೆ ಮೊಟ್ಟ ಮೊದಲಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸ್ತೇನೆ.
ಹಾ ಹಾ ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಇನ್ನೊಂದು ಮುಖ್ಯಮಂತ್ರಿನ ನೋಡ್ಲಿಲ್ಲ, ಇಷ್ಟೊಂದು ಬಜೆಟ್ಗಳನ್ನ ಪ್ರೆಸೆಂಟ್ ಮಾಡಿದಂತಹ ಒಬ್ಬ ವ್ಯಕ್ತಿಯನ್ನ ನೋಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ದೇವರಾಜ ಅರಸ್ ನಂತರ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ರಾಜ್ಯದ ಸಮತೋಲನ ಅಭಿವೃದ್ಧಿಗಾಗಿ ಟೊಂಕ ಕಟ್ಟು ನಿಂತಿರ್ತಕ್ಕಂಥವ್ರು ಮತ್ತು ರಾಜ್ಯದಲ್ಲಿ ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಕೋಟಿ ರೂಪಾಯಿಗಳ ಬಜೆಟ್ ನ ಮಾಡಿರ್ತಕ್ಕಂಥದ್ದು only one and no one other than Siddaramaiah ಸಾಹೇಬರು.
ಹ್ಮ್ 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 hmm ಹ್ಮ್
ಅವರು ಈ ಬಾರಿ ಬಜೆಟ್ ಕೊಟ್ಟಿರ್ತಕ್ಕಂಥ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿಗಳ ಬಜೆಟ್ ಅನ್ನು ಕೊಟ್ಟಿರ್ತಾರೆ.
ಹ್ಮ್
ಅದರಲ್ಲಿ ಕಳೆದ ಬಾರಿ ಇರ್ತಕ್ಕಂಥ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟ್ ಅನ್ನು ಕೊಟ್ಟಿರ್ತಾರೆ.
ಹ್ಮ್
ಲಾಸ್ಟ್ ಟೈಮು ಅವರು ಸಮಾಜ ಕಲ್ಯಾಣ ಕಾರ್ಯಕ್ರಮಗಳಿಗೆ, ಅದು ವೆಲ್ಫೇರ್ ಅಂಡ್ ಡೆವಲಪ್ಮೆಂಟ್ ಗೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿಗಳನ್ನ ಇಟ್ಟಿದ್ರು.
ಹ್ಮ್
ಈ ಬಾರಿ ಅದನ್ನ ಒಂದು ಲಕ್ಷ ಐವತ್ತು ಸಾವಿರ ಕೋಟಿಗೆ ತಗೊಂಡೋಗಿರ್ತಕ್ಕಂಥದ್ದು ಅಭಿನಂದನಾರ್ಹ ಸಂಗತಿ. ಅವರು ಗ್ಯಾರಂಟಿಗಳನ್ನು ಕೂಡ ಕೊಡ್ತಕ್ಕಂಥದ್ದು, ಗ್ಯಾರಂಟಿಗಳು ಕೊಡ್ತಕ್ಕಂಥದ್ದು ಅದು ಕೇವಲ ಯಾರಿಗೋ ಒಬ್ಬರಿಗೆ ದಾನ ಧರ್ಮ ಭಿಕ್ಷೆ ಕೊಡೋದಲ್ಲ.
ಹ್ಮ್ ಹ್ಮ್
ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಅವರ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಮತ್ತು ಕನ್ನಡಿಗರು ಸ್ವಾಭಿಮಾನದಿಂದ ಬದುಕಬೇಕು, ವಿಶೇಷವಾಗಿ ಮಧ್ಯಮ ವರ್ಗ ಮತ್ತು ಕೆಳವರ್ಗದಲ್ಲಿರ್ತಕ್ಕಂಥ ಜನ ಸ್ವಾಭಿಮಾನದ ಬದುಕನ್ನ ಕಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಐದು ಗ್ಯಾರಂಟಿಗಳನ್ನ ಕೊಟ್ಟರು. ಆ ಐದು ಗ್ಯಾರಂಟಿಗಳ ಕಳೆದ ಬಾರಿ ಐವತ್ತೊಂದು ಸಾವಿರ ಕೋಟಿಯನ್ನು ಐವತ್ತೆರಡು ಸಾವಿರ ಕೊಟ್ಟಿದ್ರು. ಈ ಬಾರಿ ಕೂಡ ಹತ್ರ ಹತ್ರ ಅಷ್ಟೇ ಐವತ್ತೊಂದು ಸಾವಿರ ಕೋಟಿಗಳನ್ನ ಮೀಸಲಿಟ್ಟು ಮಿಕ್ಕಿದ ಉಳಿದಂತಹ ಎಲ್ಲ ದುಡ್ಡವನ್ನ ನಾವು ರಾಜ್ಯದ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತೀವಿ ಅಂತ ಒಂದು ಬಹುದೊಡ್ಡ ಯೋಜನೆ ಇಟ್ಟುಕೊಂಡು ಅದು ಗ್ರಾಮೀಣ ರಸ್ತೆಗಳಾಗ್ಬೋದು ಅಥವಾ ಮೂಲಭೂತ ಸೌಲಭ್ಯಗಳಾಗ್ಬೋದು ಅಥವಾ ಶಿಕ್ಷಣ ಆಗ್ಬೋದು, ಆರೋಗ್ಯ ಆಗ್ಬೋದು, ಕೃಷಿ ಆಗ್ಬೋದು, ಎಲ್ಲದಕ್ಕೂ ಕೂಡ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ಕೋಟ್ಯಾಂತರ ರೂಪಾಯಿಗಳನ್ನ ಮುಡುಪಾಗಿಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಆ ಬಜೆಟ್ ನ ಒಂದು ಪ್ರಾದೇಶಿಕ ಸಮತೋಲನ ಕಾಪಾಡೋ ಜೊತೆಗೆ ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ಕೃಷಿ ಇರ್ಬೋದು ಅಥವಾ ತೋಟಗಾರಿಕೆ ಇರ್ಬೋದು ಅಥವಾ ಪಶುಸಂಗೋಪನೆ ಇರ್ಬೋದು, ರೇಷ್ಮೆ ಇರ್ಬೋದು, ಮೀನುಗಾರಿಕೆ ಇರ್ಬೋದು, I T B T ಇರ್ಬೋದು, ಸಹಕಾರ ಇರ್ಬೋದು, ಸಣ್ಣ ನೀರಾವರಿ ಇರ್ಬೋದು, ಜಲಸಂಪನ್ಮೂಲ ಇರ್ಬೋದು, ಶಾಲಾ ಶಿಕ್ಷಣ ಇರ್ಬೋದು, ಉನ್ನತ ಶಿಕ್ಷಣ ಇರ್ಬೋದು, ಅಥವಾ ಆರೋಗ್ಯ ಮತ್ತು ಆರೋಗ್ಯ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇರ್ಬೋದು, ಇನ್ಫಾರ್ಮೇಶನ್ ಟೆಕ್ನಾಲಜಿ ಇರ್ಬೋದು, ಮತ್ತು ವಸತಿ ಇರ್ಬೋದು, ಅಥವಾ ಕಂದಾಯ ಇಲಾಖೆ ಇರ್ಬೋದು, ಎಲ್ಲಾ ವಿಚಾರಗಳಲ್ಲೂ ಕೂಡ ತನ್ನದೇ ಅಂತಹ ಛಾಪನ್ನ ಮೂಡಿಸಿ ಎಲ್ಲ ಎಲ್ಲಾ ಇಲಾಖೆಗಳು ಕೂಡ ಕೊಡಬೇಕಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯೊಂದಿಗೆ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ವಿಚಾರ ಅನ್ನೋ ವಿಚಾರ ಹೇಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಅನುಚಿತ ಜಾತಿ ಮತ್ತು ಬುಡಕಟ್ಟು ಜನಾಂಗಗಳಿಗೆ ಕೊಡಬೇಕಾದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಕೊಡಬೇಕಾಗಿರ್ತಕ್ಕಂತಹ S C P T S P ಅಲ್ಲಿ ಒಟ್ಟಾರೆಯಾಗಿ ನಲವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ನಲವತ್ತೆರಡು ಸಾವಿರದ ಹದಿನೆಂಟು ಕೋಟಿ ರೂಪಾಯಿಗಳನ್ನ ಅನುದಾನವನ್ನು ನಿಗದಿ ಮಾಡಿರ್ತಾರೆ. ಈ ಅನುದಾನ ನಿಗದಿ ಮಾಡಿರ್ತಕ್ಕಂಥದ್ರಲ್ಲಿ ಪರಿಶಿಷ್ಟ ಜಾತಿಗೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು ಕೋಟಿ ರೂಪಾಯಿಗಳನ್ನ ಕೊಟ್ಟು ಪರಿಶಿಷ್ಟ ಪಂಗಡಗಳಿಗೆ ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ನಿಗದಿ ಮಾಡಿರ್ತಾರೆ. ಇದೇನ್ ತೋರಿಸ್ತದೆ ಅಂದ್ರೆ ಇಡೀ ದೇಶದಲ್ಲಿ he is committed for a deprived section. ಅದು ಅಹಿಂದ ವರ್ಗಗಳಂತ ಕರೀಬೋದು ಅಥವಾ ಬಡತನ ಅಂತ ಕರೀಬೋದು ಅಥವಾ ಶೋಷಿತ ವರ್ಗಗಳಂತ ಕರೀಬೋದು. ಒಟ್ಟಾರೆಯಾಗಿ ಸಮ ಸಮಾಜವನ್ನು ಮಾಡುವವರೆಗೆ ಅವರಿಗೆ ಮೀಸಲಾತಿಗಳನ್ನ ಕೊಡ್ತಕ್ಕಂಥದ್ದು, ಅವರಿಗೆ ಕಾಮಗಾರಿಗಳಲ್ಲಿ ಮೀಸಲಾತಿ ಕೊಡ್ತಕ್ಕಂಥದ್ದು, ಅವರಿಗೆ ಅವರ ಬಜೆಟ್ ಅಲ್ಲಿ ಮೀಸಲಾತಿ ಕೊಡ್ತಕ್ಕಂಥದ್ದು, twenty four point one percent ಅಷ್ಟು ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನು ಯಾರಾದ್ರೂ ಮಾಡಿದ್ರೆ ದೇಶದಲ್ಲಿ ಅದು only one none other than Siddaramaiah ಸಾಹೇಬ್ರನ್ನು ಮಾತ್ರ ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ಲಾ ರೀತಿಯ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಅಲ್ಪಸಂಖ್ಯಾತರು ಕೂಡ ಸುಮಾರು ಒಂದು ಪರ್ಸೆಂಟ್ ಬಜೆಟ್ ಅಲ್ಲಿ ಇರತಕ್ಕಂಥ ಒಂದು ಪರ್ಸೆಂಟ್ ನಾಲ್ಕು ಲಕ್ಷ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಅಲ್ಪಸಂಖ್ಯಾತರಿಗೂ ಇಟ್ಟಿರ್ತಕ್ಕಂಥದ್ದು. ಅಲ್ಪಸಂಖ್ಯಾತರು ಕೇವಲ ಮುಸಲ್ಮಾನರು ಬರಲ್ಲ, ಅದರಲ್ಲಿ ಕ್ರಿಶ್ಚಿಯನ್ರು ಬರ್ತಾರೆ, ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅವರೆಲ್ಲರಿಗೂ ಕೂಡ ಒಂದು ನಾಲ್ಕು ಸಾವಿರ ಕೋಟಿ ಇಟ್ಟಿರ್ತಕ್ಕಂಥದ್ದು ಕೂಡ ಒಂದು Welcome move ಅನ್ನೋ ಮಾತು ಹೇಳ್ತೇನೆ. ಅದರ ಜೊತೆಗೆ ಐದು ಗ್ಯಾರಂಟಿಗಳು ಕೂಡ ಮೀಸಲಿಟ್ಟಿರ್ತಕ್ಕಂಥ ವಿಚಾರವನ್ನು ನೋಡಿದಾಗ ಅದು ಅನ್ನಭಾಗ್ಯ ಇರ್ಬೋದು, ಶಕ್ತಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಯುವನಿಧಿ ಇರ್ಬೋದು ಅಥವಾ ಗೃಹಲಕ್ಷ್ಮಿ ಇರ್ಬೋದು, ಎಲ್ಲದಕ್ಕೂ ಕೂಡ ಲಾಸ್ಟ್ ಟೈಮ್ ಕೊಟ್ಟಷ್ಟೇ ಸುಮಾರು ಅಷ್ಟೇ ಕೊಟ್ಟಿರ್ತಕ್ಕಂಥದ್ದು ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಈಗ ಅನ್ನಭಾಗ್ಯಕ್ಕೆ ಒಂದ್ ಸಾವಿರ ಕೋಟಿ ಕಡಿಮೆ ಕೊಟ್ಟಿರುವುದು ಕಾರಣ ಏನಂತಂದ್ರೆ, ಮೊದಲು ದುಡ್ಡು ಹಾಕ್ತಾ ಇದ್ವಿ, ಮೂವತ್ನಾಲ್ಕು ರೂಪಾಯಿ ಒಂದ್ ಕೆಜಿಗೆ ಹಾಕ್ತಾ ಇದ್ವಿ, ನೂರ ಎಪ್ಪತ್ತು ರೂಪಾಯಿ ಒಬ್ಬ ವ್ಯಕ್ತಿ ಕೊಡ್ತಾ ಇದ್ವಿ.
ಹ್ಮ್
ಅದು ಈಗ ಗವರ್ಮೆಂಟ್ ಆಫ್ ಇಂಡಿಯಾ ಈಗ ಸ್ವಲ್ಪ ಅವ್ರ ಬುದ್ಧಿ ಬಂದು ಅಕ್ಕಿ ನಾವೇ ಕೊಡ್ತೀವಿ ಅಂತ ಹೇಳೋದಕ್ಕೆ ಅದು ಇಪ್ಪತ್ತೆರಡು ರೂಪಾಯಿಗೆ ಸಿಗ್ತದೆ ಅಂತ ಹೇಳೋದಕ್ಕೆ ಅದೊಂದು ಸಾವಿರಕ್ಕೂ ಒಂದ್ ಸಾವಿರ ಕೋಟಿ ಕಡಿಮೆ ಆಗಿರ್ತಕ್ಕಂಥ.
ಹ್ಮ್ ಹ್ಮ್ ಹ್ಮ್
ಏನಿದೆಲ್ಲ ತೋರಿಸ್ತದೆ ಅಂತಂದ್ರೆ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೀತಾ ಇರ್ತಕ್ಕಂಥದ್ದು ಮತ್ತು ಎಲ್ಲವೂ ಕೂಡ ಡೈರೆಕ್ಟ್ ಟ್ರಾನ್ಸ್ಫರ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿವರೆಗೂ ಕೂಡ ಗೃಹಲಕ್ಷ್ಮಿ ಕೊಡೋದನ್ನ ಲಾಸ್ಟ್ ಟೈಮ್ ಏನಿಟ್ಟಿದ್ರು ಅದನ್ನ ಕಂಟಿನ್ಯೂ ಮಾಡ್ತಕ್ಕಂಥ ಕೆಲಸ ಮಾಡ್ತದ್ರಿಂದ ಒಟ್ಟಾರೆಯಾಗಿ ಬಜೆಟ್ ರಾಜ್ಯದಲ್ಲಿ ಅಭಿವೃದ್ಧಿ ವಿಚಾರಗಳಿಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಅನ್ನೋ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಲೋಕೋಪಯೋಗಿ ಇಲಾಖೆಯಲ್ಲಿ ಕೂಡ ಒಂದ್ ಸಾವಿರದ ಎಂಟುನೂರ ಐವತ್ತು ಕಿಲೋಮೀಟರ್ ರಾಜ್ಯ ಹೆದ್ದಾರಿ ಮತ್ತು ಎರಡ್ ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟರ್ ಜಿಲ್ಲಾ ರಸ್ತೆಗಳನ್ನು ನಾಲ್ಕು ಸಾವಿರದ ಎಂಟುನೂರ ನಲವತ್ತೆಂಟು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಪಡಿಸಲು ಕ್ರಮ ಕೈಗೊಳ್ತೇನೆ ಅಂತ ಹೇಳ್ತಾರೆ.
ಈಗ ಹ್ಮ್ ಹ್ಮ್ ರಸ್ತೆ ಎಸ್ ಹ್ಮ್ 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 ಹ್ಮ್
ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ರಸ್ತೆಗಳು ಆಂತರಿಕವಾಗಿರ್ತಕ್ಕಂಥ ರಸ್ತೆಗಳಿರ್ಬೋದು, ಹೈವೇಗಳಿರ್ಬೋದು ಮತ್ತು ಜಿಲ್ಲಾ ರಸ್ತೆಗಳು ಅವು ಚೆನ್ನಾಗಿದ್ರೆ ಆವಾಗ ಮೂವ್ಮೆಂಟ್ ಬಿಸ್ನೆಸ್ ಮಾಡ್ಲಿಕ್ಕೆ ಅದೆಲ್ಲ ಸರಿ ಆಗ್ತದೆ.
ಹ್ಮ್ ಹ್ಮ್
ರೋಡ್ಗಳ ಬಗ್ಗೆ ಒತ್ತು ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಬೆಳವಣಿಗೆ ಅಂತ ತಿಳ್ಕೊಂಡಿದ್ದೀನಿ.
ಹ್ಮ್
ಗೃಹಜ್ಯೋತಿಗೆ ಲಾಸ್ಟ್ ಟೈಮ್ ಕೊಟ್ಟಷ್ಟೇ ಈಗಲೂ ಈ ಬಾರಿ ಈ ಬಾರಿ ಸ್ವಲ್ಪ ಇನ್ಕ್ರೀಸ್ ಮಾಡಿ ಲಾಸ್ಟ್ ಟೈಮ್ ಒಂಬತ್ತು ಸಾವಿರದ ಆರ್ನೂರ ಐವತ್ತೇಳು ಕೋಟಿ ರೂಪಾಯಿ ಕೊಟ್ಟಿದ್ರು. ಈ ಬಾರಿ ಹತ್ತು ಸಾವಿರ ಕೋಟಿ ಹತ್ತು ಸಾವಿರದ ನೂರು ಕೋಟಿ ರೂಪಾಯಿಗಳ ಕೊಟ್ಟಿರ್ತಕ್ಕಂಥ ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್
ಮತ್ತು ಕೈಗಾರಿಕೆ ಉದ್ಯಮಿಗಳಿಗೂ ಕೂಡ ಮತ್ತು ಲೇಟೆಸ್ಟ್ ಟೆಕ್ನಾಲಜಿ ಬಂದಿರತಕ್ಕಂಥ ಇ ವಿ ವೆಹಿಕಲ್ಸ್ಗೆ ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಮಾಡ್ಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಮಾಡಿರ್ತಕ್ಕಂಥದ್ದು.
ಹ್ಮ್
ಮತ್ತು ಮೊನ್ನೆ ಮೊನ್ನೆ ನಡೆದಂತಹ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ ಕೂಡ ಹತ್ತು ಲಕ್ಷ ಕೋಟಿಗಿಂತ ಹೆಚ್ಚು ದುಡ್ಡು ಬರ್ತದೆ ಅಂತ ವಿಚಾರಣೆ ಹೇಳಿದ್ದಾರೆ.
ಹ್ಮ್
ಅದರಿಂದ ಲಕ್ಷಾಂತರ ಉದ್ಯೋಗಗಳು ಸೃಷ್ಟಿಯಾಗ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿದ್ದ ಬಜೆಟ್ ನ ಮಾಡಿದ್ದಾರೆ. ಎಲ್ಲ ಕಾರಣಗಳಿಗೋಸ್ಕರ I think it's too good. ಅದ್ರ ಜೊತೆಗೆ ಪ್ರವಾಸ ಬಿಂದಿನ ಕೂಡ ಇನ್ಕ್ರೀಸ್ ಮಾಡುವ ಎನ್ಕರೇಜ್ ಮಾಡಬೇಕು ಅಂತ ಹೇಳಿ ಒಳ್ಳೆ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಮತ್ತು ಸ್ಪೋರ್ಟ್ಸ್ ಮತ್ತು ಕ್ರೀಡೆಗೂ ಕೂಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ರಿಂದ I think this budget is one of the finest budget ever Karnataka has seen.
ಹ್ಮ್ ಹ್ಮ್. ಇಷ್ಟೇ ಇದೀಗ ತಾವು ಸುಮಾರು ಒಂದು ಹತ್ತು ಹನ್ನೆರಡು ನಿಮಿಷ ನಿರಂತರವಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಇದು ಎಲ್ಲರೂ ಕೂಡ ಇಡೀ ಕಾಂಗ್ರೆಸ್ ಹೇಳಬೇಕಾದಂತ ಸ್ಥಿತಿ ಇವತ್ತು ಬಂದಿದೆ. ಯಾಕಂದ್ರೆ ನೀವು ನಾಲ್ಕ್ ಸಾವಿರದ ಇನ್ನೂರು ಕೋಟಿ ಆ, ಯಾವ ಮೆನ್ಷನ್ ಮಾಡ್ತಾ ನಲವತ್ತೆರಡು ಸಾವಿರ ಕೋಟಿ ಬಗ್ಗೆ ಮಾತನಾಡದೆ ಇದನ್ನ ಮುಸ್ಲಿಂ ಬಜೆಟ್, ಹಲಾಲ್ ಬಜೆಟ್ ಈ ತರ ಹೇಳ್ತಕ್ಕಂತ ಬಿಜೆಪಿ ಅವರಿಗೆ ತಾವೇನ್ ಹೇಳ್ತೀರಾ?
ಬಿಜೆಪಿ ಬರೀ ಏನ್ ಹೇಳಿ ಬರ್ತದೆ, ಅವ್ರ ಹತ್ರ ಯಾವ್ದಂತ ವಾಸ್ತವಾಂಶಗಳು ತಗೊಂಡ್ ಅವ್ರ ಭಾವನಾತ್ಮಕ ವಿಚಾರಗಳು ಯಾಕೆ ಮಾತಾಡ್ತಾರೆ ಹಲಾಲ್ ಬಜೆಟ್ ಅಂತ ಹೇಳಿದ್ರೆ, ಅದು ಹಲಾಲ್ ಅಂದಿದ ತಕ್ಷಣ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಿರೋದು ಅಂತ ಗೊತ್ತಾಗ್ತದೆ.
ಹಾ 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 ಹಾ
ಹಲಾಲ್ ಬಜೆಟ್ ಅಂತ ಹೇಳಿದ್ರೆ ಅವಾಗ ಹಿಂದೂ ವರ್ಸಸ್ ಮುಸ್ಲಿಂ ಮಾಡಕ್ಕೆ
ಅಲ್ಲ ಅಲ್ಲಲ್ಲ ಈಗ ನಮ್ಮ ಈಗ ನಮ್ಮ ವೀಕ್ಷಕರಿಗೆ ಹೇಳಿ ಸರ್, ಎಷ್ಟು ಮುಸ್ಲಿಮರಿಗೆ ಅಂತ ಇವ್ರು ಹೇಳುವಾಗ ಎಷ್ಟು ಕೊಟ್ಟಿದ್ದಾರೆ ಏನಾದ್ರು ನೀವು ತಾವು ಗಮನಿಸಿದ್ರೆ ಹೇಗೆ ಸರ್?
ಅದು ಅದಕ್ಕೆ ಒಂದ್ ಒಂದ್ ಸೆಕೆಂಡ್ ಹೇಳ್ತೇನೆ ನಾನು ನಿಮ್ಗೆ.
ಹಾ ಹಾ
ಅಲ್ಪಸಂಖ್ಯಾತರಿಗೆ ಅವ್ರು ಕೊಟ್ಟಿರ್ತಕ್ಕಂಥ ನೋಡಿ, ಅಲ್ಪಸಂಖ್ಯಾತ ಕಲ್ಯಾಣಕ್ಕೆ ಹೇಳ್ತೀನಿ. ಪ್ರಸ್ತುತ ಇನ್ನೂರೈವತ್ತು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಮಾಧ್ಯಮ ಮಾದರಿ ಶಾಲೆಗಳನ್ನ ಮಾಡ್ಲಿಕ್ಕೆ ಅವ್ರು ಯೋಚನೆ ಮಾಡಿರ್ತಕ್ಕಂಥದ್ದು.
ಹ್ಮ್
ಕರ್ನಾಟಕ ಪಬ್ಲಿಕ್ ಶಾಲೆಯ ಮಾದರಿಯಲ್ಲಿ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಪಡಿಸಬೇಕು. ಪ್ರಸ್ತುತ ಶಾಲೆ ನೂರು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ.
ಹ್ಮ್
ಈಗ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಾರೆ ಅಂತಂದ್ರೆ ತಪ್ಪೇನಿದೆ ಅದರಲ್ಲಿ?
ಹಾ
ಅವ್ರನ್ನ ಎಜುಕೇಟ್ ಮಾಡಿದ್ರೆ ಅವರು ಕೂಡ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ಅಲ್ವಾ ಅಲ್ವಾ ಹಾ ಹಾ ಹ್ಮ್
ಆಮೇಲೆ ಆಯ್ತ ನೂರು ಉರ್ದು ಮಾಧ್ಯಮ ಶಾಲೆಗಳನ್ನು ಮೌಲಾನಾ ಆಜಾದ್ ಪಬ್ಲಿಕ್ ಶಾಲೆಗಳೇ ಉನ್ನತೀಕರಿಸಿಗಳು.
ಹ್ಮ್
We are upgrading the institution. What is wrong giving them education? Is it wrong?
ಹಾ
ಎಲ್ಲರಿಗೂ ಕೂಡ ಈಗ ಎಸ್ ಸಿ ಎಸ್ ಟಿಗಳಿಗೆ ಹಾಸ್ಟೆಲ್ಗಳಿಲ್ವಾ? ಎಸ್ ಸಿ ಎಸ್ ಟಿಗಳಿಗೆ ಸ್ಕೂಲ್ಗಳಿಲ್ವಾ?
ಹ್ಮ್ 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 ಹ್ಮ್
ಕಾಲೇಜುಗಳಿಲ್ವಾ? ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಿಲ್ವಾ? ಅದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇಲ್ವಾ ಅಲ್ಲಿ?
ಹ್ಮ್ ಹ್ಮ್
ಹಂಗೆ ಇವರು ಖರ್ಚು ಮಾಡ್ತಾರೆ ನೋಡಿ. ಅಲ್ಪಸಂಖ್ಯಾತರು ಹೆಚ್ಚಾಗಿ ವಾಸಿಸುವ ಪ್ರದೇಶಗಳೇ ಅಗತ್ಯ ಮೂಲ ಸೌಲಭ್ಯ ಒಂದು ಸಾವಿರ ಕೋಟಿ ರೂಪಾಯಿ ಇಟ್ಟಿರ್ತಾರೆ.
ಹ್ಮ್
ಈಗ ಹೆಚ್ಚಾಗಿ ವಾಸಿಸುವ ಅಲ್ಪಸಂಖ್ಯಾತರು ಅಂತ ಇಟ್ಕೊಳ್ಳಿ, ಒಂದ್ ಏರಿಯಾದ ಇರ್ತದೆ, ಒಂದ್ ಏರಿಯಾದಲ್ಲಿ ಹಿಂದೂಗಳು ಇರ್ತಾರೆ, ಮುಸ್ಲಿಂ ಮುಸ್ಲಿಂ ಜಾಸ್ತಿ ಇರ್ತಾರೆ. ಟ್ಯಾನಿ ರೋಡ್ ಅಂತ ತಗೊಳ್ಳೋಣ, ಆ ಏರಿಯಾನ ಇಂಪ್ರೂವ್ ಮಾಡಿ ಒಂದ್ ಸಾವಿರ ಕೋಟಿ ಕೊಟ್ರೆ ಬೇರೆಯವ್ರಿಗೆ ಯೂಸ್ ಆಗಲ್ವಾ?
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ರೋಡ್ ಮಾಡಿದ್ರೆ, ಅಲ್ಲಿ ಶಾಲೆ ಮಾಡಿದ್ರೆ, ಅಲ್ಲಿ ಆಸ್ಪತ್ರೆ ಮಾಡಿದ್ರೆ, ಅಲ್ಲಿ ಬಸ್ ಸ್ಟಾಪ್ ಮಾಡಿದ್ರೆ, ಅಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಕೊಟ್ರೆ ಎಲ್ಲರಿಗೂ ಯೂಸ್ ಆಗಲ್ವಾ?
ಹ್ಮ್ ಹ್ಮ್
ಲೆಕ್ಕ ಅವ್ರದೇ ಇದ್ರು ಕೂಡ ಎಲ್ಲರಿಗೂ ಯೂಸ್ ಆಗುತ್ತಲ್ಲ.
ಹ್ಮ್
ಸೊ ಈಗ ಅವ್ರ ಹಂಗೆ ವಕ್ಫ್ ಬೋರ್ಡ್ ಅಲ್ಲಿ ಅಲ್ಲೊಂದು ಯಾವ್ದೋ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತಾರೆ, ಅದು ಇಂಪ್ರೂವ್ ಆಗಲ್ವಾ? ಈಗ ನೋಡಿ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಮೊದಲು ನೂರು ಕೋಟಿ ಇತ್ತು, ಈಗೇನ್ ಮಾಡಿದ್ದಾರೆ? ಕ್ರಿಶ್ಚಿಯನ್ ಸಮುದಾಯಕ್ಕೆ ಅಭಿವೃದ್ಧಿಗೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಅವರು ಅಲ್ಪಸಂಖ್ಯಾತರಲ್ವಾ?
ಹ್ಮ್
ಅಲ್ಪಸಂಖ್ಯಾತರ ಮಹಿಳೆಯರಿಗಾಗಿ ಹದಿನಾರು ಹೊಸ ಮಹಿಳಾ ಕಾಲೇಜುಗಳ ಸ್ಥಾಪನೆ ಮಾಡ್ತೀನಿ ಅಂದ್ರು. ಅಲ್ಪಸಂಖ್ಯಾತರು ಅಂತ ಬರೀ ಮುಸ್ಲಿಮ್ರಾ?
ಹ್ಮ್
ಕ್ರಿಶ್ಚಿಯನ್ರಿಲ್ವಾ? ಜೈನರಿಲ್ವಾ? ಸಿಖ್ರಿಲ್ವಾ? ಎಲ್ಲ ಇರ್ತಾರಲ್ಲ.
ಅಲ್ಲ, ಅಲ್ಲಿ ಕ್ರಿಶ್ಚಿಯನ್ ಸಮುದಾಯಕ್ಕೆ ಇನ್ನೂರ ಐವತ್ತು ಕೋಟಿ ಅಂತ ಅದು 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 ಗಮನ ಗಮನಾರ್ಹ ಅಂಶ.
ಕೇಳಿ ಹೌದು, ನಾನು ಅದನ್ನ ಹೇಳ್ತಾ ಇದ್ದೀನಿ.
ಹ್ಮ್
ಆಮೇಲೆ ಅಲ್ಪಸಂಖ್ಯಾತರು ಅಂದ್ರೆ ಯಾರು ಬರ್ತಾರೆ?
ಹ್ಮ್
ಜೈನರು, ಬುದ್ಧರು, ಸಿಖ್ರು ಸಮುದಾಯದ ಅಭಿವೃದ್ಧಿಯಾಗಿ ನೂರು ಕೋಟಿ ಸಪರೇಟ್ ಆಗಿ ಕೊಟ್ಟಿಲ್ವಾ?
ಹ್ಮ್
ಅವೆಲ್ಲ ಸೇರ್ತಿದ್ದೆ ನಾಲ್ಕು ಸಾವಿರ ಕೋಟಿ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜೈನ್ ಅರ್ಚಕರಿಲ್ವಾ? ಜೈನ್ ಮುಖ್ಯ ಮುಖ್ಯ ಗ್ರಂಥಗಳಿಲ್ವಾ?
ಹ್ಮ್
ಮಸೀದಿಗಳಲ್ಲಿ ಪೇಶ್ ಇಮಾಮ್ಗಳು ಮಾಸಿಕ ಗೌರವಧನ ಆರು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಿದಾರಲ್ಲ.
ಆದ್ರೆ ಇವು ಅರ್ಧ ದೇವಾಲಯಗಳ ಅರ್ಚಕರಿಗೆ ಜಾಸ್ತಿ ದುಡ್ಡು ಬಂದು ಹೆಚ್ಚಾಗಿರೋದು. ಅಲ್ವಾ?
ಕೇಳಿ, ಸಿಖ್ ಸಿಖ್ ಸಹಾಯಕ ಗ್ರಂಥಿಗಳಿಗೆ ಮೋಜಿನ್ಗಳ ಮಾಸಿಕ ಗೌರವಧನ ಐದು ಸಾವಿರಕ್ಕೆ ಹೆಚ್ಚಳ ಮಾಡಿಲ್ವಾ?
ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳೇ ವೃತ್ತಿಪರ ಕೋರ್ಸ್ಗಳಲ್ಲಿ ಪ್ರವೇಶ ಐವತ್ತು ಪ್ರವೇಶ ಶುಲ್ಕವು ಮರುಪಾವತಿ.
ಹ್ಮ್
ಈಗ ಎಸ್ ಸಿ ಎಸ್ ಟಿಗೆ ಫ್ರೀಯಾಗಿ ಕೊಡ್ತಾ ಇಲ್ವಾ?
ಹ್ಮ್
ಅವ್ರು ಫಿಫ್ಟಿ ಪರ್ಸೆಂಟ್ ಶುಲ್ಕ ವಾಪಸ್ ಕೊಟ್ರೆ ಏನ್ ಕಷ್ಟ?
ಹ್ಮ್
ಇದು ಒಳ್ಳೆ ಕಥೆ ಆಯ್ತಲ್ಲ. ಈಗ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಮಾಡಿದ್ವಿ ಅಂದ ತಕ್ಷಣ ಅವ್ರಿಗೆ ರಾಷ್ಟ್ರೀಯ ವಿದ್ಯಾರ್ಥಿ ವೇತನ ಮೂವತ್ತು ಲಕ್ಷ ಅಂದ್ರೆ ಯಾವ್ದು ನ್ಯಾಷನಲೈಸ್ ಪ್ರೋಗ್ರಾಮ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅವ್ರು ಕೊಡ್ತಾರೆ.
ಹಾ ಹ್ಮ್ ಹ್ಮ್
ತಪ್ಪೇನಿದೆ ಅದರಲ್ಲಿ? What is wrong in giving education to deprived section? Where is separate ಏನ್ ಕೊಟ್ಟಿದ್ದಾರೆ? ಅಷ್ಟೇ ಕೊಟ್ಟಿದ್ದಾರೆ.
ಈಗ ನಾನು ಮೊನ್ನೆ ಬುಕ್ ಬುಕರ್ ಅವಾರ್ಡ್
ಎಲ್ಲಿ ಎಲ್ಲಿ ನಾಲ್ಕು ಸಾವಿರ ನೋಡಿ ನೋಡಿ ಅರವತ್ ನೂರ ಅರವತ್ತೊಂಬತ್ತು ವ- ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ.
ಹಾ, yes. ಹ್ಮ್
ಅಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ ತರ, ಅಂದ್ರೆ ಅವ್- ಆ, ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ ಅವರಿಗೆಲ್ಲ ಯಾವ್ದು ರ- ರಕ್ಷಣೆಗೆ ಆ, ಕೌಶಲ್ಯ ಸ- ಅದು ಮೇ ಬಿ it's karate ಗಿರಾಟೆ ಎಲ್ಲ ಖರ್ಚು ಮಾಡೋದು, ಅದೆಲ್ಲ ಖರ್ಚು ಮಾಡ್ತಾರೆ, ತಪ್ಪೇನಿದೆ? ಆಮೇಲೆ ಬಸ್ ಸಂಸ್ಥೆಗಳ ಆಸ್ತಿಯ ದುರಸ್ತಿ, ಆ, ಜೀರ್ಣೋದ್ಧಾರ ಮತ್ತು ಆ, ಕಬ್ರಸ್ಥಾನಗಳಲ್ಲಿ ಮೂಲಭೂತ ಸೌಕರ್ಯ ಮತ್ತು ಆಸ್ತಿಗಳ ಸಂರಕ್ಷಣೆಗಾಗಿ ನೂರೈವತ್ತು ಕೋಟಿ ರೂಪಾಯಿ ಕೊಟ್ಟಾರಪ್ಪ.
ಅಲ್ಲ ಇದು
ಇಷ್ಟು ಕೊಟ್ಟರೆ ಅಲ್ಪಸಂಖ್ಯಾತರಿಗೆ ಏನು ಅದು ವಿಶೇಷ ಏನಿದೆ ಅದರಲ್ಲಿ?
ಹ್ಮ್ ಹ್ಮ್
I don't think so. What is there? One percent of the entire budget is given to ಅಲ್ಪಸಂಖ್ಯಾತರು. ಇರೋದು ಎಷ್ಟು ಪರ್ಸೆಂಟೇಜ್ ಅವರು?
ಹ್ಮ್
ಎಷ್ಟು ಪರ್ಸೆಂಟ್ ಇದಾರೆ ಅವರು? ಹನ್ನೆರಡು ಪರ್ಸೆಂಟ್ ಇದಾರೆ.
ಹನ್ನೆರಡು ಪರ್ಸೆಂಟ್ ಇದಾರೆ, ಹನ್ನೆರಡು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಇದಾರೆ. ಹಾ.
ಹಾಗಾದ್ರೆ ಎಸ್ ಸಿ ಎಸ್ ಟಿ ಮಾತ್ರ ಇಪ್ಪತ್ನಾಲ್ಕು ಪರ್ಸೆಂಟ್ ಜನಸಂಖ್ಯೆ ಅನುಗುಣವಾಗಿ ಕೊಡ್ತೀರಿ.
ಹಾ.
ಸಾವಿರಕ್ಕೆ ಯಾಕೆ ನೀವು ಮ- ಅಲ್ಪಸಂಖ್ಯಾತರಿಗೆ ಒನ್ ಪರ್ಸೆಂಟ್ ಕೊಡ್ತೀರಿ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಜನಸಂಖ್ಯೆ ಅನುಗುಣ ಕೊಡ್ಬೇಕಾ?
ಹ್ಮ್ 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 ಈಗ ಇಲ್ಲಿ ಈಗ ಇದಕ್ಕೆ ಉತ್ತರವಾಗಿ ಸರ್, ಹಿಂದೂಗಳಿಗೆ ಇವ್ರೇನು ಮುಸ್ಲಿಂ ಮುಸ್ಲಿಂ ಅಂತ ಹೇಳ್ತಾರೆ, ಹಿಂದೂಗಳಿಗೆ ಹಂಗಾರೆ ಏನು ಸಿಕ್ಕಿಲ್ಲ ಬಜೆಟ್ ಅಲ್ಲಿ?
ಯಾಕೆ ಕೊಡೋರು ಜನಸಂಖ್ಯೆ? ನಾನು ಹೇಳ್ತೀನಿ, ಮ- ದಲಿತರು ಯಾರು?
ಹಾ
ಅವರೆಲ್ಲ ನಾನ್ ಹಿಂದೂಗಳ?
ಹಾ
ಅವ್ರ ದೇವಸ್ಥಾನಕ್ಕೆ ಹೋಗಲ್ವಾ?
ಹಾ ಇದೆ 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 ಹೇಳಿ ಹೇಳಿ ದಯವಿಟ್ಟು ಹೇಳಿ. ಹಾ ಹಾ ಹಾ.
ಅವ್ರು ಉಗಾದಿ ಹಬ್ಬ ಮಾಡಲ್ವಾ? ದೀಪಾವಳಿ ಹಬ್ಬ ಮಾಡಲ್ವಾ?
ಹಾ
ಹಿಂದೂ ಕಲ್ಚರ್ ಆಚರಣೆ ಮಾಡಲ್ವಾ?
ಹಾ
ಪೂಜೆ ಪುರಸ್ಕಾರ ಮಾಡಲ್ವಾ?
ಹಾ
ಮತ್ತೆ ಹೆಂಗ್ ಹೇಳ್ತಾರೆ ಅವ್ರು ಹಿಂದೂಗಳಲ್ಲ ಅಂತ?
ಹ್ಮ್ ಅಂದ್ರೆ ಯಾರ ಯಾರು ಕೊಟ್ರೆ ಹಿಂದೂ ಹಿಂದೂಗಳಿಗೆ ಕೊಟ್ರು ಅಂತ ಅನ್ಸುತ್ತೆ.
ಆ ಅವ್ರು ಹೇಳೋದು ಬ್ರಾಹ್ಮಣರು ಕೊಟ್ರೆ ಮಾತ್ರ ಹಿಂದೂ ಅಂತ ತಿಳ್ಕೊಬಿಟ್ರಾಗುತ್ತೇನ್ರಿ?
ಹಾ ಹಾ ಹಾ
ಮೇಲ್ವರ್ಗದವ್ರು ಕೊಟ್ರೆ ಮಾತ್ರ ಹಿಂದೂಗಳಾಗುತ್ತಾ?
ಹ್ಮ್ ಹ್ಮ್
ಹಂಗ್ ನಾವು ಆಲೋಚನೆ ಮಾಡೋದು ತಪ್ಪಾಗ್ತದೆ.
ಹ್ಮ್ ಹ್ಮ್ ಹ್ಮ್
S C S T backward ಎಲ್ಲರೂ ಮನುಷ್ಯರೇ ಇದಾರೆ.
ಹ್ಮ್ ಹ್ಮ್
ಅವರ ಏಳಿಗೆಗೂ ನಾವು ಕೆಲಸ ಮಾಡ್ಬೇಕು. ಸಂವಿಧಾನ ಆಶಯ ಏನಿದೆ?
ಹ್ಮ್
ಶೋಷಿತ ವರ್ಗಗಳ ಪರವಾಗಿರ್ಬೇಕು.
ಹ್ಮ್
ಶೋಷಿತ ವರ್ಗ ಅಂದ್ರೇನು? ಯಾರು ಬಡತನದಲ್ಲಿದ್ರು ಅವರೆಲ್ಲ ಶೋಷಿತ ವರ್ಗದವರೇ.
ಹ್ಮ್ ಹ್ಮ್
ಈಗ ದೇವಸ್ಥಾನ ಅರ್ಚಕರಿಗೆ ಆ, ದುಡ್ಡು ಕೊಡ್ತೀವಿ ಅಂದ್ರೆ ಅವ್ರು ಬ್ರಾಹ್ಮಣರಂತ ಕೊಡ್ಬಾರ್ದಾ?
ಹ್ಮ್ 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 ಅವ್ರಿಗೂ ಎಲ್ಲ ಹೆಚ್ಚಿನ ಸೌಲಭ್ಯ ಕೊಡಲ್ಲ ಕೊಡ್ಲಾಗಿದೆ.
ಕೊಡ್ಬೇಕಲ್ಲ. ಆ- ಅದಕ್ಕೆ ತಪ್ಪೇನಿದೆ? ಅದೇನ್ ದೊಡ್ಡದಾಗಿ ಹೇಳೋ ಅವಶ್ಯಕತೆ? That is our duty to do it.
Hmm hmm
That is our duty to do it. It is a duty of any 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 public elected government.
Hmm hmm
It is their job and responsibility to give it.
ಹ್ಮ್ ಈಗ ಸರ್, ಇವ್ರಿಗೆ ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳ ಸಂರಕ್ಷಣೆಗೆ ಹಣ ಕೊಡ್ತಾ ಇದ್ದೀರಾ, ಸ್ಮಶಾನಕ್ಕೆ ಸ- ಹಣ ಕೊಡ್ತಾ ಇದ್ದೀರಾ. ಹಾಗೆ ಹಿಂದೂಗಳ ಧಾರ್ಮಿಕ ಸ್ಥಳಗಳು ಅಂದ್ರೆ ದೇವಾಲಯಗಳ ಸಂರಕ್ಷಣೆಗೆ, ಸ್ಮಶಾನಗಳ ಸಂರಕ್ಷಣೆಗೂ ಕೂಡ ಹಣ ಮೀಸಲಾಗಿ ಇಡಲಾಗಿದೆಯಾ?
ಹೌದು, ಮುಜರಾಯಿ ಇಲಾಖೆ ಇರೋದೇನಕ್ಕೆ?
ಹಾ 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 ಎಷ್ಟು ಕೊಡ್ಲಾಗಿದೆ ಸರ್ ಅದು?
ಮುಜರಾಯಿ ಇಲಾಖೆಗೂ ಕೊಟ್ಟಿದ್ದಾರೆ ದುಡ್ಡನ್ನ.
ಹಾ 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 ಹಾ
ಅದನ್ನು ಕೂಡ ಇಟ್ಟಿರ್ತಾರೆ.
ಹ್ಮ್
ಸೊ ಅದೆಲ್ಲ ಮುಜರಾಯಿ ಇಲಾಖೆಯಿಂದ ವರಮಾನನೂ ಬರ್ತದೆ, ಮುಜರಾಯಿ ಇಲಾಖೆಯಿಂದ ಸಹಾಯನೂ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
We have also taken care of everybody in such matter.
Hmm hmm hmm.
ಹ್ಮ್ ಅದನ್ನು ಕೂಡ ಹೇಳ್ತೀನಿ ನಾನು, that is not a problem.
Hmm
But ಒಂದ್ ತಿಳ್ಕೊಬೇಕಾಗ್ತದೆ, ಈಗ ಮುಸ್ಲಿಮ್ಸ್ ಹೆಚ್ಚಿರೋ ಕಾಲನಿಗಳಲ್ಲಿ ಒಂದ್ ಸಾವಿರ ಕೋಟಿ ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ಅಲ್ಲಿ ಬರೀ ಮುಸ್ಲಿಮ್ಸ್ ಮಾತ್ರ ಇರಲ್ಲ, ಎಸ್ ಸಿ ಎಸ್ ಟಿಗಳು ಇರ್ತಾರೆ, ಬ್ಯಾಕ್ವರ್ಡ್ ಇರ್ತಾರೆ, ಮೇಲ್ವರ್ಗದವರು ಇರ್ತಾರೆ, ಎಲ್ಲಾನು ಕೂಡ ಇರ್ತದಲ್ಲ ಸರ್.
ಹ್ಮ್ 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 ಹಾ
ಅವ್ರು ಹಿಂಗೆ ಹಿಂಗೆ ಆ ರೀತಿ ಹಲಾಲ್ ಬಜೆಟ್ ಅಂತ ಹೇಳ್ಬಿಟ್ಟು ಜನಗಳನ್ನ ದಿಕ್ ತಪ್ಪಿಸೋ ಕೆಲಸ ಮಾಡೋದೇ ಆದ್ರೆ it is not the way of doing it, it is nothing but divisive ಕೆಲಸ ಮಾಡೋರು.
ಹ್ಮ್ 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 ಅಲ್ಲ, ಅದು ಅವ್ರು ಮಾಡೇ ಮಾಡ್ತಾರೆ ಸರ್, ಯಾಕೆಂದ್ರೆ ಅದು ಅವ್ರ ಅವರ ಪೊಲಿಟಿಕಲ್ ಅಜೆಂಡಾನೇ ಅದು. ಅದಕ್ಕೆ ಕಾಂಗ್ರೆಸ್ನ ಉತ್ತರ ಏನು ಅಂತ ನಾನು ನಮ್ಮ ಇಡೀ ಸಂದರ್ಶನ ಉದ್ದೇಶ ಸರ್.
ಅದನ್ನೇ ಹೇಳ್ತಾ ಇದ್ದೀನಿ. ಅದಕ್ಕೆ ಒಂದು ಅಂಕಿಅಂಶಗಳನ್ನ ಸರಿಯಾಗಿ ಹೇಳಿರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.
ಹ್ಮ್ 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 ಹ್ಮ್
ನಾವು ನಮ್ಮ ಸಿದ್ದರಾಮಯ್ಯನವರು ಯಾವುದೇ ಜಾತಿ ಆಧಾರಿತವಾಗಿ ಮಾಡೋದಿಲ್ಲ, ಬಜೆಟ್ ನ ಮಾಡಿಲ್ಲ, ಮಾಡುವುದು ಇಲ್ಲ.
ಹ್ಮ್ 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 ಹ್ಮ್
ಅದೇನಿದ್ರು ಕೂಡ ಜಲ್ ಜನಗಳು ಎಲ್ಲರಿಗೂ ಒಳ್ಳೆತಾಗಬೇಕು, ಮನುಷ್ಯತ್ವದ ಆಧಾರದ ಮೇಲೆ ಮಾಡತಕ್ಕಂಥದ್ದು.
ಹ್ಮ್
ಆ ಮನುಷ್ಯತ್ವ ಆಧಾರಕ್ಕೆ ವಿರುದ್ಧ ಮಾತಾಡ್ತಕ್ಕಂಥದ್ದು ಹಲಾಲ್ ಅನ್ನೋದು ಮತ್ತೆ ಇನ್ನೇನು ಅನ್ನೋದು ಅದೆಲ್ಲ ತಪ್ಪಲ್ವಾ?
yes sir, yes yes yes
ಈಗ ಈಗ ಅವತ್ತು ಅವರು ಹಲಾಲ್ ಪದ್ಧತಿ ಯೂಸ್ ಮಾಡ್ಕೊಳ್ತಾರೆ ಅಂದ್ರೆ ಹಲಾಲ್ ಅಂದ್ರೆ ಏನು?
ಹ್ಮ್
ಪರಿಶುದ್ಧತೆ ಇರ್ಬೇಕು ಅಂತ.
ಹ್ಮ್
ತಪ್ಪೇನಿದೆ ಅದರಲ್ಲಿ?
ಹ್ಮ್
I don't understand what is the real problem.
yes yes
ಹಾಗಾಗಿ ಅವ್ರು ಅರ್ಥ ಮಾಡ್ಕೋಬೇಕು. ಈಗ ಶಿಕ್ಷಣ ಕೂಡ ಒತ್ತು ಕೊಡ್ತಕ್ಕಂಥದ್ದು, ಶಾಲೆಗಳನ್ನ ಇಂಪ್ರೂವ್ ಮಾಡ್ತಕ್ಕಂಥದ್ದು.
ಹ್ಮ್
ಈಗ ನಿಮ್ಗೆ ಒಂದು ಹೇಳ್ತೀನಿ, ನಾನೇ ಒಂದು ಡಿಮಾಂಡ್ ಇಟ್ಟಿದ್ನಪ್ಪ, ಏನಂತ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒತ್ತು ಕೊಡ್ಬೇಕು ಅಂತ.
ಹ್ಮ್ ಹ್ಮ್
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೊಟ್ಟಿಲ್ವಾ? ಕೊಟ್ಟಿದಾರಲ್ಲ.
ಕೊಟ್ಟಿದ್ದಾರೆ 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 ಕೊಟ್ಟಿದ್ದಾರೆ.
ನಾನೇ ನಾನ್ ನಂದೇ ಬೇಡಿಕೆ, ಬೇಕಾದ್ರೆ ಬೇಡಿಕೆ ಪತ್ರ
ಹೌದು, ನಾನು ನಾನು ಹೇಳ್ಬೇಕು ಅಂತ ಅಷ್ಟಲ್ಲಿ ನೀವೇ ಹೇಳಿದ್ರಿ ಈಗ. ಆಮೇಲೆ complex, Majestic bus stand complex, ಅದು ಕೂಡ ನಿಮ್ಮ ಸಲಹೆ ಅನ್ಸುತ್ತೆ.
ನಾನೇ ಬೇಡಿಕೆ ಇಟ್ಟವನು.
ಹಾ ಹೌದು, ಹಾ
ಹೌದು, ಅದನ್ನೆಲ್ಲ ಕೂಡ ಮಾಡಬೇಕು ಅಂತೇಳಿ ನಾನೇ ಚೀಫ್ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲವನ್ನು ಆಧುನೀಕರಣಗೊಳಿಸಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಎನ್ಕರೇಜ್ ಮಾಡಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ನಾವು ಆಡಳಿತದಲ್ಲಿ ತರಬೇಕು, ಪಾರದರ್ಶಕತೆ ತರಬೇಕು, ಇನ್ಎಲಿಜಿಬಲ್ ಬೆನಿಫಿಷರೀಸ್ ನ ತೆಗಿಬೇಕು.
ಹ್ಮ್ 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 ಹ್ಮ್
ಯಾರಾದ್ರೂ ಒಂದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದ್ರೆ ಯಾರೋ ಒಬ್ಬ ವ್ಯಕ್ತಿ ಎಲ್ಲೆಲ್ಲಿ ಏನೇನು ಬೆನಿಫಿಟ್ ತಗೊಳ್ತಾನೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಅದೆಲ್ಲ ಒಳ್ಳೆ ಕೆಲಸ ಅಲ್ವಾ?
ಎಸ್ ಎಸ್ ಹಾ ಈಗ ಸರ್ ಬಜೆಟ್ ನ ಹೊರತುಪಡಿಸಿ ಈಗ ಮುಖ್ಯವಾದ ಎರಡು ಹಾ
ಈಗ ಬಜೆಟ್ ಕೊನೆಗೆ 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 ನಿಮ್ಗೆ ಹೇಳ್ಬೇಕಾದ್ರೆ ಬಜೆಟ್ ಅಂತಕ್ಕಂಥ ಸರ್ವ ಜನಾಂಗದ ಶಾಂತಿಯ ತೋಟದ ಪರಿಕಲ್ಪನೆಯನ್ನೇ ಮಾಡಿರ್ತಕ್ಕಂಥದ್ದು.
ಹಾ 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 ಹಾ
ಅದು ಮಹಾತ್ಮ ಗಾಂಧಿಯವರು ಮತ್ತು ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು.
ಹ್ಮ್
ಇವರಿಬ್ಬರನ್ನು ಸೇರಿಸಿ ಬಸವಣ್ಣನ ತತ್ವದ ಆಧಾರದ ಮೇಲೆ ಮಾಡಿರ್ತಕ್ಕಂಥ ಬಜೆಟ್.
ಹ್ಮ್
ತಪ್ಪೇನಿದೆ ಅದರಲ್ಲಿ?
ಎಸ್ ಎಸ್ ಎರಡನೇ ವಿಚಾರ ತಗೊಂಡ್ರೆ ಸರ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು ಮತ್ತು ಕರ್ನಾಟಕದ ಒಂದು ರಾಜಕೀಯ ಜನ ಅರಿತಂತವ್ರು, ಅವರು ನಿನ್ನೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಒಂದು ಕಿವಿ ಮಾತು ಹೇಳಿದ್ದಾರೆ.
ಹ್ಮ್
ಏನು ಅಂತಂದ್ರೆ ಒಟ್ಟಾಗಿ ಹೋಗ್ರಪ್ಪ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಈಗಾಗ್ಲೇ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ಯಾರ್ಯಾರಿಗೆ ನಿಮ್ಗೆ ಇಷ್ಟ ಇಲ್ವೋ ದಯವಿಟ್ಟು ನೀವು ಆಚೆ ಹೋಗ್ಬಿಡಿ, ನಾವು ಕಾಂಗ್ರೆಸ್ ಮತ್ತೆ ಕಟ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಖರ್ಗೆ ಅವರು ಒಗ್ಗಟ್ಟಿನ ಮಂತ್ರ ಹೇಳ್ತಾರೆ. ಈ ಎರಡರ ಸಮೀಕರಣ ತಮ್ಗೆ ಏನ್ ಅನ್ಸುತ್ತೆ ಸರ್?
ಸಮೀಕರಣ ಅಲ್ಲ, ಇಬ್ರು ಹೈಕಮಾಂಡ್ ಅಲ್ಲಿ ಇರ್ತಕ್ಕಂಥವ್ರು.
ಹಾ
ಒಬ್ಬ ರಾಹುಲ್ ಗಾಂಧಿಯವರು ಮೊದಲು ಅಧ್ಯಕ್ಷ ಆಗಿದ್ದವರು, ಆ, ಈಗ ಅಧ್ಯಕ್ಷ ಆಗಿರೋರು ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಹ್ಮ್ ಹ್ಮ್
ಮಲ್ಲಿಕಾರ್ಜುನ ಅವರು ವಿಶೇಷ ವಿಚಾರಧಾರೆಗಳೇನಂದ್ರೆ, ಅವ್ರು ಕರ್ನಾಟಕದ ಮೂಲೆ ಮೂಲೆನ ಗೊತ್ತಿರ್ತಕ್ಕಂಥವ್ರು, ಕರ್ನಾಟಕದ ಎಲ್ಲಾ ರಾಜಕೀಯ ಪಕ್ಷಗಳ ನಾಯಕರ ವಿಚಾರಗಳು ತಿಳ್ಕೊಂಡಿರೋರು, ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಮ್ಯಾಟರ್ಲಿ ಏನು ಯಾವ್ದು ಏನ್ ಮಾಡಿದ್ರೆ ಸರಿ ಅಂತ ತಪ್ಪು ಅಂತ ಗೊತ್ತಿರ್ತಕ್ಕಂಥವ್ರು, ಹಲವಾರು ಪೋರ್ಟ್ಫೋಲಿಯೋಗಳಲ್ಲಿ ಕೆಲಸ ಮಾಡಿರೋರು, ಯಾವಾಗ್ಲೂ ಮುಖ್ಯಮಂತ್ರಿ ಆಗ್ತಕ್ಕಂಥ ವ್ಯಕ್ತಿ ಇದ್ದವರು, ಆಮೇಲೆ ಎ I C C ಅಧ್ಯಕ್ಷರಾಗಿರ್ತಕ್ಕಂಥವ್ರು.
ಹ್ಮ್ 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 ಹ್ಮ್.
ಅವರು ಬ್ಲಾಕ್ ಇಂದಾಗಿ ಹೋಗಿ ಇವತ್ತು ನ್ಯಾಷನಲ್ ಲೆವೆಲ್ಗೆ ಹೋಗಿ ಬೆಳೆದಿದ್ದಾರೆ ಅಂದ್ರೆ ಅವರಿಗೆ ಯಾವ ರೀತಿ ಪಾರ್ಟಿ ಕಟ್ಟಬೇಕು ಅಂತ ಪರಿಕಲ್ಪನೆ ಅವರಿಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇರ್ತಕ್ಕಂಥ ಮನೆ ಯಜಮಾನಾಗಿ ಮನೇಲಿ ಇರ್ತಕ್ಕಂಥ ಅಣ್ಣ ತಮ್ಮಂದ್ರೆ ಏನಾದ್ರು ಡಿಫ್ರೆನ್ಸ್ ಒಪಿನಿಯನ್ ಇರ್ಬೋದು, ಡಿಫ್ರೆನ್ಸಸ್ ಇಲ್ಲ.
ಹ್ಮ್.
ಡಿಫ್ರೆನ್ಸ್ ಒಪಿನಿಯನ್ ಇದ್ದಾಗ ಅದು ನಾವು ಒಂದು ಕಮಿಟ್ಮೆಂಟ್ ಕೊಟ್ಟಿರ್ತೀವಿ ಜನಗಳಿಗೆ, ನಾವು ಬಿಜೆಪಿ ತರ ಕಿತ್ತಾಡೋಲ್ಲ, ನಾವು ಬಿಜೆಪಿ ತರ ಭ್ರಷ್ಟಾಚಾರ ಮಾಡಬಾರ್ದು, ನಾವು ಬಿಜೆಪಿ ತರ ಈ ದೇಶವನ್ನ ಸಮಾಜವನ್ನ ಒಡಿಬಾರ್ದು ಅನ್ನೋ ಕಾರಣಕ್ಕೆ ಜನ ನಮ್ಗೆ ಓಟ್ ಕೊಟ್ಟಿರ್ತಾರೆ.
ಹ್ಮ್. ಹ್ಮ್ ಹ್ಮ್. ಹ್ಮ್
ಆ ಆ ಒಂದು ತಾತ್ಪರ್ಯವನ್ನ ಇಟ್ಕೊಂಡು ನೀವೆಲ್ಲರೂ ಜನಗಳಿಗೆ ಕೊಟ್ಟ ಮಾತಿನಂತೆ ನಡ್ಕೋಬೇಕು. ನಾವು ಬಿಜೆಪಿ ತರ ಮಾತಾಡಕ್ಕೆ ಬಾಯಿಗಳು ಮಾತಾಡಕ್ ಸಿಗಾಕಬಾರ್ದು, ಹಾಗಾಗಿ ನೀವು ಒಟ್ಟಿಗೆ ಹೋಗಿ ಅಂತಕ್ಕಂಥ ಒಂದು ಆದರ್ಶದ ಅಡ್ವೈಸ್ ಮಾತುಗಳನ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್. ಹ್ಮ್.
Nothing to be taken as political advice, it is completely in the interest of the state of Karnataka.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಜನಗಳಿಗೆ ನಾವು ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅನ್ನೋದಾದ್ರೆ ನಿಮ್ಮ ವೈಯಕ್ತಿಕ ಅಜೆಂಡಾಗಳನ್ನ ಬಿಟ್ಟು ಬಿಡಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ನಾವು ಹೈಕಮಾಂಡ್ ಅವರು ಎಲ್ಲರನ್ನೂ ಒಪಿನಿಯನ್ ತಗೊಂಡು ನಾವು ಕೆಲವು ತೀರ್ಮಾನಗಳು ಮಾಡಿದಾಗ ನೀವೆಲ್ಲರೂ ಒಪ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ನಿಮ್ ಕೆಲಸ ಆಗ್ಬೇಕೇ ಹೊರತು ನಮಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗಿಂತ ಹೆಚ್ಚಾಗಿ ರಾಜ್ಯದ ಜನದ ಹಿತ ಇಂಪಾರ್ಟೆಂಟ್ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ನೀವಿಬ್ರು ಒಟ್ಟಿಗೆ ಹೋಗಿ ಅಂದ್ರೆ ಈಗಲೂ ಒಟ್ಟಿಗೆನೆ ಇದ್ದಾರೆ.
ಹ್ಮ್.
ಒಬ್ರು ಸಿಎಂ, ಒಬ್ರು deputy C M. Deputy C M is not only deputy C M, is also P C C president.
ಅಲ್ಲ, ಈಗ ಅಧಿಕ ಅಲ್ಲಿ ಮುಖ್ಯವಾಗಿರೋದು ಅಧಿಕಾರ ಹಂಚಿಕೆ, ಮುಖ್ಯಮಂತ್ರಿ ಬದಲಾಗ್ತಾರೆ ನಾವು ಚರ್ಚೆ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ.
ಈಗ ಈಗ ಅಧಿಕಾರ ಹಂಚಿಕೆ ಕೇಳ್ತೀನಿ, ಅಧಿಕಾರದಲ್ಲಿ ಇಲ್ವಾ ಡಿ ಕೆ ಶಿವಕುಮಾರ್ ಅವರು?
ಹಾ, ಇದಾರಲ್ಲ. ಹ್ಮ್ ಹ್ಮ್
ಅವ್ರಿಗೀಗ ಬೆಂಗಳೂರು ನಗರದಲ್ಲಿ ಅವ್ರ ಮಂತ್ರಿ ಇದಾರಲ್ಲ, ಈಗ ಎಷ್ಟು ಕೋಟಿ ರೂಪಾಯಿ ಕೊಟ್ಟರು ಅವ್ರಿಗೆ ಅವ್ರ ಪೋರ್ಟ್ಫೋಲಿಯೋಗೆ?
ಹ್ಮ್ ಹ್ಮ್
ಅವ್ರು ನಡೀತಾ ಇಲ್ವಾ? ನಡೀತಾ ಇದೆ ತಾನೆ?
ಹೌದು ಹೌದು. ಹ್ಮ್ ಹ್ಮ್
ಅಂಡರ್ ಪಾಸ್ಗಳಿರ್ಬೋದು, ಫ್ಲೈ ಓವರ್ಗಳಿರ್ಬೋದು, ಪೆರಿಫರಲ್ ರೋಡ್ಗಳಿರ್ಬೋದು, ಟ್ಯಾಂಕ್ ಬಂಡ್ಸ್ ಇರ್ಬೋದು, ಬೆಂಗಳೂರು ಟ್ರಾಫಿಕ್ ವಿಚಾರಕ್ಕೆ ಅಡ್ರೆಸ್ ಮಾಡೋದಿರ್ಬೋದು, ಅಡ್ರೆಸ್ ಮಾಡಿದಾರ ಇಲ್ವೋ?
ಹ್ಮ್ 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 ಹ್ಮ್
ಅವ್ರು ಪವರ್ಫುಲ್ ಇದಾರ ಇಲ್ವೋ?
ಹ್ಮ್
ಅಧಿಕಾರ ಹಂಚಿಕೆ ಪ್ರಶ್ನೆ ಎಲ್ಲಿ ಬರ್ತದೆ?
ಹೌದು.
Is already in power, is not that is kept out.
ಹಾ ಹಾ
ಯಾವುದೇ ತೀರ್ಮಾನಗಳನ್ನ ಅವ್ರು ಕೇಳಿದ್ರೆ ಮಾಡ್ಲೇ ಇಲ್ಲ ಮುಖ್ಯಮಂತ್ರಿಗಳು.
ಹ್ಮ್
It as good as is a part of the part and parcel deputy C M ಅಂದ್ರೆ is completely involved in the governance.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಲ್ಲಿ ಡಿಫರೆನ್ಸಸ್ ಎಲ್ಲಿ ಬರ್ತದೆ? How people are thinking that?
ಹ್ಮ್
ಇದು ಬಿಜೆಪಿಯವರ ಕ್ರಿಯೇಷನ್.
ಹ್ಮ್
ಏನೋ ಅವನು ಅಜಿತ್ ಪವಾರ್ ಮಾಡಿದ್ರಲ್ಲ ಮಹಾರಾಷ್ಟ್ರದಲ್ಲಿ,
ಹಾ, ಏಕನಾಥ್ ಶಿಂದೆ ಅಂತ ಇವರು ಕರ್ನಾಟಕದ ಏಕನಾಥ್ ಶಿಂದೆ, ಡಿ ಕೆ ಶಿವಕುಮಾರ್ ಅಂತ ಹೇಳಿ ಬಿಜೆಪಿ
ಅದು ಅದು ಅವರ ಬಯಕೆ, ಬಿಜೆಪಿಯವರ ಬಯಕೆ, ಅದು ಬಿಜೆಪಿಯವರ ಅನಿಸಿಕೆ, ಅದು ಬಿಜೆಪಿಯವರ ಹಗಲುಗನಸು.
ಬಯಕೆ ಹ್ಮ್ ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಒಬ್ಬ ಕಟ್ಟ ಕಾಂಗ್ರೆಸ್ಸಿಗ, ಯಾವುದೇ ಕಾರಣಕ್ಕೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಈ dead against party ಡಿಸಿಪ್ಲಿನ್ ವಿಚಾರದಲ್ಲಿ is number one.
ಹ್ಮ್ ಹ್ಮ್
ಅವರು ಸ್ವಲ್ಪ ವೋಕಲ್ ಆಗಿ ಮಾತಾಡ್ತಾರೆ.
ಹಾ
ಇಷ್ಟೆಲ್ಲ ಆಗಿದೆಯಲ್ಲ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅಲ್ವಾ, ಇಂಟೆಲಿಜೆನ್ಸ್ ಅವ್ರ ಹತ್ರ ಇದೆಯಲ್ಲ, ಅವ್ರು ಯಾವತ್ತಾದ್ರೂ ಏನಾದ್ರು ರಿಯಾಕ್ಟ್ ಮಾಡಿದಾರೆ ಇದಕ್ಕೆ?
ಹ್ಮ್ ಹ್ಮ್
ಅವ್ರು ರಿಯಾಕ್ಟ್ ಮಾಡಿದ್ರೆ ಏನೋ ಡಿಫರೆನ್ಸ್ ಇದೆ ಅಂತ ಹೇಳ್ಬೋದಪ್ಪ.
ಹ್ಮ್ ಹ್ಮ್ ಹೌದು ಹೌದು.
ರಿಯಾಕ್ಟ್ ಮಾಡೋರಾ? ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಇದು?
ಹ್ಮ್
ಸೊ ಖರ್ಗೆ ಅವರು ಹೇಳಿರೋದೇನಂತಂದ್ರೆ, ಬಿಜೆಪಿಯವ್ರಿಗೆ ಆಹಾರ ಆಗ್ಬೇಡಿ, ನೀವು ಉತ್ತಮ ಕೆಲಸ ಮಾಡ್ತಾ ಇದೀರಿ, ಜನಗಳಿಗೆ ಕೊಟ್ಟ ಮಾತಂಗೆ ನೀವು ನಡ್ಕೊಂಡು ಹೋಗಿ, ಮಿಕ್ಕಿದ್ ನಮ್ ಬಿಡಿ ಅಂತ ಒಂದು ಮಾರ್ಗದರ್ಶನವನ್ನು ಮಾಡ್ಲಿಕ್ಕೆ ಇರ್ತಕ್ಕಂಥ high command.
ಹ್ಮ್ Yes sir, yes sir, yes sir. ಇಲ್ಲಿ ಖರ್ಗೆ ಅವರ ಮಾತನ್ನ ಪರಿಗಣಿಸೋದಾದ್ರೆ ರಾಹುಲ್ ಗಾಂಧಿ ಅವರು ಹೇಳಿದರೆ ಯಾರ್ಯಾರಿಗೆ ನಿಮ್ಗೆ ಇಷ್ಟ ಇಲ್ವಾ ದಯವಿಟ್ಟು ನೀವು ಹೊರಟೋಗ್ಬಿಡಿ, ಬಿಜೆಪಿಗೆ ಹೋಗ್ಬೇಕು ಅಂದ್ರೆ ನಾನು ಕ್ಲೀನ್ ಮಾಡ್ತೀನಿ ಪಾರ್ಟಿನ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಅದು ಅವರು ಕರ್ನಾಟಕಕ್ಕೆ ಹೇಳಿಲ್ಲ, ಅವರು ಒಟ್ಟಾರೆ ದೇಶದಲ್ಲಿ ಏನಾಗಿದೆ, ಕೆಲವು ಜನ ನಮ್ಮ ಹತ್ರ ಇಡ್ತಾರೆ,
ಹಾ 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 ಸ್ಲೀಪರ್ ಸೆಲ್ಸ್ ಅಂತ ಕರೀತಾರೆ ಅವ್ರನ್ನ. ಹಾ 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 ಹಾ
ಇಲ್ಲ ಕೆಲವು ಜನ ನಮ್ಮಲ್ಲಿ ಇಡ್ತಾರೆ, ಬಟ್ ಒಳಗಿಂದ ಒಳಗಡೆ ಬಿಜೆಪಿ ಜೊತೆ ಸಂಪರ್ಕ ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರದೇನೋ ಕೇಸ್ಗಳಿದ್ರೆ ಅಲ್ಲಿ ಹೋಗ್ಬಿಡೋದು, ಕೇಸ್ ಕ್ಲೋಸ್ ಮಾಡಿಸ್ಕೊಳಕ್ಕೆ ಹೋಗ್ತಾರೆ. ಈಗ ಅಶೋಕ್ ಚೌಹಾಣ್ ತಗೊಳ್ಳಿ, ಹೋದ್ರಾ ಇಲ್ಲ?
ಹಾ ಹೌದು ಹೌದು.
ಸೊ ಆ ತರ ಜನ ಇಟ್ಕೊಂಡು ಏನ್ ಮಾಡ್ತೀರಿ ನೀವು?
ಹ್ಮ್ ಹ್ಮ್
ಆ ತರ ಕೆಲವು ಜನ ಇದ್ದಾರೆ ನಮ್ಮಲ್ಲಿ.
ಹಾ ಅಂತ ಸ್ಲೀಪರ್ ಸೆಲ್ಸ್ ನ ಐಡೆಂಟಿಫೈ ಮಾಡ್ತಾ ಇದೀರಾ ಈ ಕರ್ನಾಟಕ ಮಾಡಿದೀರಾ ಏನಾದ್ರು?
ನಮ್ಮಲ್ಲಿ ನನಗ್ ಗೊತ್ತಿರೋ ಹಂಗೆ ಪಾರ್ಟಿಗೆ, ಪಾರ್ಟಿ ಸಿದ್ಧಾಂತಕ್ಕೆ, ಐಡಿಯಾಲಜಿಗೆ ಹೊಂದ್ಕೊಳ್ಳದೆ ಇರೋರು ಹೋಗೋದೇ ಬಿಟ್ರಪ್ಪ.
ಹ್ಮ್ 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 ಹ್ಮ್
ನಾವೆಲ್ಲ ನೋಡಿ, ನಮ್ಗೆ ಅಧಿಕಾರ ಇರ್ಲಿ ಬಿಡ್ಲಿ, ನಾವು ಕಾಂಗ್ರೆಸ್, ಬದಲಾವಣೆ ಪ್ರಶ್ನೆನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ಕಮಿಟ್ಮೆಂಟ್ ಇರ್ಬೇಕಲ್ಲ.
ಹ್ಮ್ ಹ್ಮ್
ಸೊ ಅವ್ರಿಗೆ ಅವಕಾಶವಾದ ರಾಜಕಾರಣ ಮಾಡೋದಾದ್ರೆ Congress is not the place.
Yes yes yes
ಅಧಿಕಾರ ಅಧಿಕಾರ ಏನಕ್ಕೆ ಏನಕ್ಕೆ ಬೇಕು ಅಧಿಕಾರ? What is the what is the necessity?
yes sir, yes sir.
What extra will get? What extra power will get? ಈಗ ನಾನು ನಾನೀಗ ಎಂ ಎಲ್ ಸಿ ಇದೀನಪ್ಪ, ನಾನು ಮಂತ್ರಿ ಆದ್ರೂ ಕೆಲಸ ಮಾಡ್ತೀನಿ, ಮಂತ್ರಿ ಆಗದಿರೋ ಕೆಲಸ ಮಾಡ್ತೀನಿ.
Hmm hmm ಹ್ಮ್
ಈ ಮಂತ್ರಿ ಈ ಮಂತ್ರಿ ಆದ್ರೆ ಒಂದು ಪೋರ್ಟ್ಫೋಲಿಯೋ, ಮಂತ್ರಿ ಆಗಿಲ್ಲ ಅಂದ್ರೆ ಮೂವತ್ನಾಲ್ಕು ಪೋರ್ಟ್ಫೋಲಿಯೋ, ಎಲ್ಲ ಮಂತ್ರಿ ಹತ್ರ ಕೆಲಸ ಮಾಡಿಸೋದು.
ಹ್ಮ್ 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 ಹ್ಮ್
ಏನ್ what is wrong? ಈಗ ನಾನು ಸಾರಿಗೆ ಸಚಿವರು ಹೋಗಿ ಕೆಲಸ ಮಾಡಿಸ್ತೀನಿ, ಆರೋಗ್ಯ ಸಚಿವರು ಕೆಲಸ ಮಾಡಿಸ್ತೀನಿ.
ಹ್ಮ್ ಹ್ಮ್
ನಾನೇನೋ ಸಲಹೆ ಕೊಟ್ರೆ ಅದು ಬರ್ತದೆ ನೋಡಿ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮುಖ್ಯಮಂತ್ರಿಗೆ ನಾನು ಕೇಳಿದ್ದೆ, ಮಾಡಿದ್ರಾ?
ಹ್ಮ್ ಹೌದು ಹೌದು. ಹ್ಮ್
ಅದಕ್ಕೆ ನಾನೇ ಮುಖ್ಯಮಂತ್ರಿ ಆಗ್ಬೇಕಾ?
<laughs> Yes yes.
What is is going on? Why you need power? ಅದು ಬಿಜೆಪಿ ಅವರಿಗೆ ಲೂಟ್ ಹೊಡಿಕೆ ಅಧಿಕಾರ ದಾಹ, ನಮಗೇನಿಲ್ಲ ರೀ.
Hmm hmm ಹ್ಮ್ ಹ್ಮ್ okay sir.
ಈ want to serve. ಅದೇ ಒಂದು ಪೋರ್ಟ್ಫೋಲಿಯೋ ಕೊಟ್ರೆ ನಾಗರಾಜ್ ಆದಾಗೆ ಒಂದು ಪೋರ್ಟ್ಫೋಲಿಯೋ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು.
Hmm ಹ್ಮ್ ಹ್ಮ್ ಹ್ಮ್
ಪೋರ್ಟ್ಫೋಲಿಯೋ ಇಲ್ಲ ಅಂದ್ರೆ ಮೂವತ್ನಾಲ್ಕು ಪೋರ್ಟ್ಫೋಲಿಯೋ, ಎಲ್ಲರ ಹತ್ರ ಕೆಲಸ ಮಾಡಿಸೋದು.
ಹ್ಮ್ Yes sir, yes.
ಏನ್ ತಪ್ಪಿದೆ?
ಹ್ಮ್
ಸೊ ಅಧಿಕಾರ ಅಧಿಕಾರ ಅಂತಕ್ಕಂಥ ಲಾಲಸೆ ನಮ್ಮಲ್ಲಿಲ್ಲ.
ಹ್ಮ್ ಹ್ಮ್
ಅಧಿಕಾರ ಅಂತಕ್ಕಂಥ ಕೇಳಿ ಪಡ್ಕೊಳ್ತಕ್ಕಂಥಲ್ಲ, ಮುಖ್ಯಮಂತ್ರಿ ಅಂತಕ್ಕಂಥ ಲಾಬಿ ಮಾಡಿ ಪಡ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ನಿಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ, ಹೈಕಮಾಂಡ್ ಒಪ್ಪಿಗೆ ಆದ್ರೆ, ಎಲ್ಲಾ ಶಾಸಕರು ಒಪ್ಪಿಗೆ ಆದ್ರೆ, ಬಹುತೇಕ ಶಾಸಕರು ನಿಮ್ ಪರ ಇದ್ರೆ ಮುಖ್ಯಮಂತ್ರಿ ಆಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಅದು ತೀರ್ಮಾನ ಮಾಡೋದು ಹೈಕಮಾಂಡು.
ಹ್ಮ್
ಯಾಕೆ ಸಣ್ಣತನ ಮಾಡಬೇಕು?
ಹ್ಮ್
ಯಾರು ಮಾಡಲ್ಲ ನಮ್ಮಲ್ಲಿ.
ಎಸ್ ಎಸ್ ಇನ್ ಕೊನೆಯದಾಗಿ ಸರ್, ಅಂತಾರಾಷ್ಟ್ರೀಯ ಒಂದು ವಿಚಾರ ಒಂದಿದೆ. ಏನಂತಂದ್ರೆ, ಈಗಾಗಲೇ ಹಲವು ಬಾರಿ ಈ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬೆದರಿಕೆ ಹಾಕ್ತಾನೆ ಇದ್ರು. ಆ, ಭಾರತ ಟೆರರಿಸ್ಟ್ ಎಂತದ್ದು ಟ್ಯಾಕ್ಸ್ ಟೆರರಿಸ್ಟ್ ದೇಶ, ಇದು ನಮ್ಮನ್ನು ಅತಿ ಹೆಚ್ಚು ಟ್ಯಾಕ್ಸ್ ಅನ್ನು ವಸೂಲಿ ಮಾಡ್ತಾ ಇದೆ, ಇದಕ್ಕೆ ಪಾಠ ಕಲಿಸಬೇಕು ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು. ಆ, ಮತ್ತು ಇದಕ್ಕೆ ಸರ್- ಭಾರತ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರಲಿಲ್ಲ. ಇವತ್ತು ಕ್ಯಾಲಿಫೋರ್ನಿಯಾದಲ್ಲಿ ಅತಿ ದೊಡ್ಡ ಹಿಂದೂ ದೇವಾಲಯವನ್ನು ಅಲ್ಲಿ ಧ್ವಂಸ ಮಾಡಲಾಗಿದೆ. ಮತ್ತು ಅಲ್ಲಿ ಆ, ಮೋದಿ ಅವರಿಗೆ ಇದೇ ನಿನ್ನ ಗತಿ ಅಂತ ಹೇಳಿ ಅವರು ಕುರಿತಂತ ಕೆಟ್ಟ ಅಶ್ಲೀಲ ಬರಹಗಳನ್ನು ಕೂಡ ಅಲ್ಲಿ ಬರೆಯಲಾಗಿದೆ. ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ನೋಡಿ, ಅವ್ರು ಯಾರೇ ಅಲ್ಲಿ ಮಾಡಿರ್ಲಿ, that is the failure of the government ಅನ್ನೋ ಮಾತು ಹೇಳ್ತೀನಿ.
ಹಾ.
Because they are suppose to be secular democratic government, they cannot allow such thing to happen like that.
hmm
ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿರೋ ಸಂದರ್ಭದಲ್ಲಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗಿರೋದು, ಅವ್ರ ಭಾವನೆಗಳನ್ನ ಪ್ರೊಟೆಕ್ಟ್ ಮಾಡೋದು, ಅವ್ರ ಧಾರ್ಮಿಕ ಸ್ಥಳಗಳನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗಿರೋದು, it's duty of that particular government.
ಹ್ಮ್. Hmm hmm
If they fail to do it, it failure of the government. ಯಾರೋ ಯಾರೋ ಕಿಡಿಗೇಡಿಗಳು ನಾಲ್ಕು ನಾಲ್ಕು ಪದ ಅಲ್ಲಿ ಬರೆದಿದ ತಕ್ಷಣ ನಾನು ಮೋದಿ ಬಿಜೆಪಿ ಬಿಜೆಪಿ ಮಾತ್ರಕ್ಕೆ ಅದನ್ನ ಒಪ್ಕೊಳಕ್ ಸಾಧ್ಯನೇ ಇಲ್ಲ. ಅವನ್ ಯಾವನ ಬರ್ದಿದ್ರೆ ಅವ್ನ್ ತರಲೆ ಇರ್ಬೇಕು, ಕಿಡಿಗೇಡಿ ಇರ್ಬೇಕು.
ಹ್ಮ್ ಹ್ಮ್
ನಮ್ಮ ದೇಶ ಅಂತ ಬಂದಾಗ, ಮೋದಿ ಅಂತ ಬಂದಾಗ ಪ್ರಧಾನಮಂತ್ರಿ ಅಂತ ನೋಡ್ತೀವಿ.
ಹ್ಮ್
ಹಾಗಾಗಿ ಯಾವ ಪಾರ್ಟಿ ಅಂತ ನೋಡೋ ಪ್ರಶ್ನೆ ಬರೋದಿಲ್ಲ ಅಲ್ಲಿ. ಬಿಜೆಪಿ ಅಧ್ಯಕ್ಷನ ಪೋಸ್ಟ್ ಅಲ್ಲ ಅದು, ಪ್ರೈಮ್ ಮಿನಿಸ್ಟರ್ ಪೋಸ್ಟ್.
ಹ್ಮ್ ಹ್ಮ್
ಆತರ ಹಿಂದೂ ದೇವಾಲಯಗಳನ್ನ ಒಡೆದು ನೀವು ಮಾಡೋದೇ ಆದ್ರೆ ನೀವು ಆ, ನಮ್ಮ ದೇಶದಲ್ಲೇ ಅತಂತ್ರ ಸ್ಥಿತಿನ ಉಂಟಾಕ್ಲಿಕ್ಕೆ ಮಾಡ್ತಕ್ಕಂಥ ಕೆಲಸ ಇದು ಅಂತ ಆಗ ವಿದೇಶದಲ್ಲಿರ್ತಕ್ಕಂಥ ಹಿಂದೂ ವಿರೋಧಿ ಧೋರಣೆ ಇರ್ತಕ್ಕಂಥವ್ರಿಗೆ ನಾನು ಟೀಕೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಹ್ಮ್ ಹ್ಮ್
ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಹಿಂದೂ ದೇವಾಲಯನ ಒಡೆಯೋದಿದ್ರೆ ನೀವು ರಾಜಕಾರಣ ಮಾಡಿ ರಾಜಕಾರಣ ಮಾಡಿ, ಮೋದಿ ವಿರುದ್ಧ ಇದ್ರೆ ಮೋದಿ ವಿರುದ್ಧ ಬಂದು ಇಲ್ಲಿ ಬಂದು ಕ್ಯಾಂಪೇನ್ ಮಾಡಿ. ಅಲ್ಲಿ ದೇವಸ್ಥಾನ ಕುಡಿಬೇಕು?
ಹ್ಮ್
ದೇವಸ್ಥಾನ ಏನ್ ಮಾಡಿ ಏನ್ ತಪ್ಪು ಮಾಡಿತ್ತು?
ಹ್ಮ್ ಹ್ಮ್
ದೇವರ ವಿರುದ್ಧ ನೀವು ಅವಮಾನ ಮಾಡಿದ್ರೆ ನಾವು ನಿಮ್ ನಾಳೆ ಬೆಳಗ್ಗೆ ನಾವಿಲ್ಲೋ ಇಲ್ಲಿರೋ ಚರ್ಚ್ಗಳ ಬಗ್ಗೆ ಹಂಗಾದ್ರೆ ನೀವು ಒಪ್ಕೊಳ್ತೀರಾ?
ಹ್ಮ್ ಹ್ಮ್
ಯಾರು ಕೂಡ ಒಪ್ಕೋಬಾರ್ದಲ್ಲ, ಯಾರು ಕೂಡ ಮಾಡಬಾರ್ದಲ್ಲ ಹಂಗೆ.
ಹ್ಮ್
It is nonsense and ridiculous and it's a failure of that government.
Hmm S S S ಮಾತಾಡೋಕೆ ಧನ್ಯವಾದಗಳು ಸರ್.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.